ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. RH A to Z creation Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಆಮ್ಲೆಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವರೆಲ್ಲ ಆಮ್ಲೆಟ್ ಹೆಂಗೆ ಮಾಡೋದು ನಮ್ಗೆ ಗೊತ್ತಿದೆ ಅಂತ ಅನ್ಬೋದು. ಕೆಲವರಿಗೆ ತುಂಬ ಜನಕ್ಕೆ, ತುಂಬ ತುಂಬ ಜನಕ್ಕೆ ಆಮ್ಲೆಟ್ ಕೂಡ ಹೆಂಗೆ ಮಾಡೋದು ಅಂತ ಗೊತ್ತಿರೋದಿಲ್ಲ. ಸೊ ಅದಕ್ಕೆ ನಾನು ಈ ವಿಡಿಯೋನ ಸಿಂಪಲಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ನಾನು ಫಸ್ಟು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಲೈಟಾಗಿ ಒಂಚೂರೇ ಚೂರು ಏನಪ್ಪ ಇದು ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ಅರ್ಶಿನ ಪುಡಿ. ಸೊ ಆಮೇಲೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಏನದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇಲ್ಲ ಕೆಲವರು ಹಸಿಮೆಣ್ಸಿನ್ಕಾಯಿ ಇವತ್ತಿಲ್ಲ ನಮ್ಮ ಮನೇಲಿ ತಂದಿಲ್ಲ ಅನ್ನೋರು ಒಣ ಖಾರ ಪುಡಿ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಅವೆಲ್ಲ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಈರುಳ್ಳಿ ಆಗಿರ್ಬೋದು, ಈ ಕೊತ್ತಂಬರಿ, ಉಪ್ಪು, ಅರಿಶಿಣ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ. ಸೊ ನೀಟಾಗಿ ಚೆನ್ನಾಗಿ ಕಲಿಸ್ಬಿಟ್ಟು ಇಟ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಆದರೆ ನಾನು ಇದನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂತ ನೀವು ಕೇಳ್ಬೋದು. ಆಮ್ಲೆಟ್ ಎಲ್ರಿಗೂ ಸುಲಭವಾಗಿ ಮಾಡೋಕ್ಕೆ ಬರುತ್ತೆ ಯಾಕೆ ಅಂತ ನೀವು ಕೇಳ್ಬೋದು. ಬಟ್ ನಾನು ತುಂಬ ಜನಕ್ಕೆ, ತುಂಬ ಅಂದರೆ ತುಂಬ ಜನಕ್ಕೆ ಅಡುಗೆ ಮನೆಗೆ ಹೋಗಿ ಅಡುಗೆ ಮನೆಗೆ ಕೂಡ ಗೊತ್ತಿರೋದಿಲ್ಲ, ಅಷ್ಟು ಇದಾಗಿರ್ತಾರೆ. ಸೊ ಅಂಥವರಿಗೆ ಈ ವಿಡಿಯೋ ಸುಲಭವಾಗಿ, ನಮಗೆ ಸುಲಭವಾಗಿ ನೋಡಿ ಆದಷ್ಟು ಬೇಗ ಸುಲಭವಾಗಿ ಕಲಿಯುವಂಥ ವಿಡಿಯೋ ಬೇಕು ಅಂತ ನೋಡ್ತಿರ್ತಾರೆ. ಸೊ ಅದಕ್ಕಾಗಿ ನಾನು ತುಂಬ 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 ಸಿಂಪಲ್ಲಾಗಿ ಈ ವಿಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಮೊಟ್ಟೆಯನ್ನು ಒಡೆದ್ಬಿಟ್ಟು ಫಸ್ಟು ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಆಮೇಲೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳಿ ಚಿಕ್ಕ ಚಿಕ್ಕದಾಗಿ. ಆಮೇಲೆ ಒಂಚೂರು ಕೊತ್ತಂಬರಿ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊರಿ. ಕೊತ್ತಂಬರಿ ಇದ್ದರೆ ಹಾಕ್ಕೊರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ನೋ ಪ್ರಾಬ್ಲಮ್, ಏನೂ ಆಗೋದಿಲ್ಲ.
ಮತ್ತು ಚೆನ್ನಾಗಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪಂತೂ ಬೇಕೇ ಬೇಕು. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಆಮೇಲೆ ತವೆ ತಗೊಳ್ಳಿ, ನೀವು ದೋಸೆ ಹಾಕ್ತಿರಲ್ಲ ಅದು ತವೆ ತೊಗೊಂಬಿಟ್ಟು ಈ ಮೊಟ್ಟೆನ ಒಡೆದು ಹಾಕಿರ್ತಿಲ್ಲ ಅದನ್ನು ಹಾಕಬೇಕಲ್ಲ ಅದು. ಸೊ ಅದಕ್ಕೆ ನೀವೇನು ಮಾಡಿರಿ, ಸ್ವಲ್ಪ ಎಣ್ಣೆನ ಆ ತವೆಗೆ ದೋಸೆ ಹಂಚಿಗೆ ಸ್ಪ್ರೆಡ್ ಮಾಡಿ. ಸ್ಪ್ರೆಡ್ ಮಾಡಿಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿ ಇದನ್ನು ಅರ್ಧ ಅರ್ಧ ಭಾಗ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೋಬೋದು, ಅಥವಾ ಎಲ್ಲ ಒಂದೇ ಟೈಮ್ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೋಬೋದು. ಹಾಕಿಬಿಟ್ಟು ಹಂಚು ಒಟ್ಟಿನಲ್ಲಿ ಅದು ಏನಿದೆಯಲ್ಲ ದೋಸೆ ತವೆ ಇದೆಯಲ್ಲ ಅದು ಮಾತ್ರ ಫಸ್ಟು ನೀವು ಎಣ್ಣೆನ ಹಚ್ಚಬೇಕು. ಯಾಕಂದರೆ ನೀಟಾಗಿ ದೋಸೆ ಇದನ್ನ ಎತ್ತುತ್ತೀವಲ್ಲ ನಾವು, ದೋಸೆ ಅಥವಾ ಆಮ್ಲೆಟ್ ಎತ್ತುತ್ತೀವಲ್ಲ, ಆವಾಗ ನೀಟಾಗಿ ಮೇಲೆ ಬರುತ್ತೆ, ಏನೂ ಇದಾಗೋದಿಲ್ಲ, ಹರಿಯೋದಿಲ್ಲ. ಸೊ ಅದಕ್ಕಾಗಿ ಫಸ್ಟು ನೀಟಾಗಿ ಎಣ್ಣೆನ ಹಚ್ಚಿ ಸ್ಪ್ರೆಡ್ ಮಾಡಿ, ನೀಟಾಗಿ ಸ್ಪ್ರೆಡ್ ಮಾಡಿ. ಹಾಗಂತ ಜಾಸ್ತಿ ಜಾಸ್ತಿ ಎಣ್ಣೆ ಸುರಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿ, ಏನಾಗಲ್ಲ. ಸೊ ಆಮೇಲೆ ಚೂರು ಚೂರೇ ಚೂರು ಚೂರೇ ಇದು ಹಾಕಿಬಿಟ್ಟು ಚೆನ್ನಾಗಿ ಬೇಯೋಕ್ಕೆ ಬಿಡಿ. ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿ ನೋಡಿ, ಚೆನ್ನಾಗಿ ನೀಟಾಗಿ ಬೇಯಬೇಕದು. ನೀಟಾಗಿ ನೋಡಿ ನೀವು ನೀಟಾಗಿ ಬೇಯ್ದು ಆಮೇಲೆ ಮತ್ತೆ ರಿಮೂವ್ ಮಾಡಿ ಇನ್ನೊಂದು ಟೈಮ್ ಹಾಕಿ. ಫ್ರೆಂಡ್ಸ್, ನಾನು ಇನ್ನೊಂದು ಹೇಳಬೇಕು ನಿಮಗೆ, ಏನಪ್ಪ ಅಂತಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ನಾವೆಲ್ಲ ಏನು ಮಾಡ್ತೀವಿ, ಇದನ್ನು ಏನಪ್ಪ ಈರುಳ್ಳಿನ ತುಂಬ ಉಪಯೋಗಿಸ್ತೀವಿ. ನಾವೇನು ಸ್ವಲ್ಪ ಮೆಣಸಿನ್ಕಾಯಿ ಕಡಿಮೆ ಆಗ್ಬೋದು ಅಥವಾ ಒಂಚೂರು ಉಪ್ಪು ಕಡಿಮೆ ಆಗ್ಬೋದು, ಆದರೆ ಈರುಳ್ಳಿನ ತುಂಬ ಉಪಯೋಗಿಸ್ತೀವಿ ನಮ್ಮ ಕಡೆ ಎಲ್ಲ. ಯಾಕಪ್ಪ ಅಂತಂದರೆ ನಾವು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಇನ್ನೊಂಚೂರು ಏನು ಈರುಳ್ಳಿನ ಜಾಸ್ತಿ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಒಂಥರ ಟೇಸ್ಟಿ ಟೇಸ್ಟಿಯಾಗಿ ಬಾಯಲ್ಲೆಲ್ಲ ಈರುಳ್ಳಿ ಈರುಳ್ಳಿ ಸಿಗ್ತಾ ಇರುತ್ತೆ. ಒಂಥರ ಅದು ಈರುಳ್ಳಿ ಅದು ತಿಂತಾಯಿದ್ರೆ ಅದೊಂಥರ ಮಜಾನೇ ಬೇರೆ. ಸೊ ಚೆನ್ನಾಗಿರುತ್ತೆ. ತೀರಾ ಸಿಂಪಲ್ ಆಗಿದೆ ನೋಡಿ. ನಾನೇನು ಅದು ಇದು ಏನು ಮಿಕ್ಸ್ ಮಾಡಬೇಕು ಈ ಥರ ಆ ಥರ ಅಂತ ಯಾವುದೇ ಹೇಳಿಲ್ಲ. ತೀರಾ ಸಿಂಪಲ್. ಈರುಳ್ಳಿ, ಉಪ್ಪು, ಖಾರ ಇಷ್ಟಿದ್ರೆ ಸಾಕು. ಇದ್ದರೆ ಕೊತ್ತಂಬರಿ ಇದ್ದರೆ ಅದು ಹಾಕ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿಲ್ ಹಾಕಿ ಇದು ಹಂಚಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು, ನೀಟಾಗಿ ಬೇಯಿಸಿ ಆಮೇಲೆ ಮತ್ತೆ ಇನ್ನೊಂದು ಟೈಮ್ ತಿರುಗಿಸಿ ಹಾಕಬೇಕು. ತಿರುಗಿಸಿ ಹಾಕಿದರೆ ನೋಡಿರಿ, ಆಲ್ಮೋಸ್ಟು ಆಮ್ಲೆಟ್ ಪ್ರಿಪೇರ್ ಆದಂಗೆ ಲೆಕ್ಕ. ನಾನು ಈಗಾಗಲೇ ಹೇಳಿದ್ದೀನಿ ಫ್ರೆಂಡ್ಸ್ ನಿಮಗೆಲ್ಲ, ತುಂಬ ಜನ ಏನು ಹೇಳ್ತಾರೆ ನಾನು ಕೇಳಿದ್ದೀನಿ, ಒಬ್ಬರಲ್ಲ ಇಬ್ಬರಲ್ಲ, ತುಂಬ ಅಂದರೆ ತುಂಬ ಜನದ್ದು ಕಾಮೆಂಟ್ ಇದು. ನನ್ನ ಮಾತಲ್ಲ, ಜನರ ಮಾತು. ಯೂಟ್ಯೂಬ್ ಇದೆಯಲ್ಲ, ಏನು ಬೇಕಾದ್ರೂ ನೀನು ಕುಕ್ಕು, ಪ್ರತಿಯೊಂದೂ ಫುಡ್ಡು ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು, ಯಾಕೆ ಅದರಲ್ಲಿ ಯೂಟ್ಯೂಬಲ್ಲಿ ನೋಡಿ ಆರಾಮಾಗಿ ಮಾಡ್ಬೋದಲ್ಲ, ಆರಾಮಾಗಿ ಕಲಿಬೋದು ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೆ ಅವರೆಲ್ಲ ಏನು ಹೇಳ್ತಾರೆ ಅಂದರೆ, ಇಲ್ಲ ಯೂಟ್ಯೂಬಲ್ಲಿ ಒಂದು ಏನಾದ್ರು ಮಾಡಬೇಕು ಅಂದರೆ ಒಂದು ನಾಲ್ಕೈದು ಐಟಮ್ ಹಾಕೋ ಜಾಗಕ್ಕೆ ಒಂದು 20 ಐಟಮ್ ಹಾಕಿ ತೋರಿಸ್ತಾರೆ ಅವರು, ಅದಕ್ಕೆ ನಮ್ಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಇದು ಒಬ್ಬರದ ಕತೆ ಅಲ್ಲ, ತುಂಬ ಜನ ಹೇಳಿರೋದಿದೆ. ಸೊ ಬೇಕಾದ್ರೆ ನೀವು ಕೇಳಿ, ನಾನು ಸುಳ್ಳು ಹೇಳ್ತೀನಿ ಅನ್ನಂಗಿದ್ರೆ. ಅದಕ್ಕೆ ನಾನು ತೀರಾ ಸಿಂಪಲಾಗಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ಒಂದು ನಾವು ಸ್ವಲ್ಪ ಸ್ವಲ್ಪ ಎರಡು ಐಟಮ್ ಹಾಕಿದ್ವಿ. ಒಂದು ಸಾರಿ ಆಲ್ರೆಡಿ ಆಮ್ಲೆಟ್ ತೆಗೆದು ಇಲ್ಲಿ ಪ್ಲೇಟಿಗೆ ಹಾಕಿದ್ದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈರುಳ್ಳಿ ಈರುಳ್ಳಿ ಎಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದಲ್ಲ, ನೋಡಿ ಈರುಳ್ಳಿ ಈರುಳ್ಳಿ ಕಾಣಿಸ್ತಾ ಇದೆ. ಮತ್ತು ಸೆಕೆಂಡ್ ಇನ್ನೊಂದು ಚೂರು ಅರ್ಧ ಹಾಕ್ಬಿಟ್ಟು ಅರ್ಧ ಇಟ್ಕೊಂಡಿದ್ದೆ ನಾನು. ಆ ಅರ್ಧನ ಇವಾಗ ಇಲ್ಲಿ ಹಾಕೋಕ್ಕೆ, ಯಾಕಂದರೆ ಅದು ಒಂದೇ ಟೈಮೆಲ್ಲ ಹಾಕಿಬಿಟ್ರೆ ತುಂಬ ಇದಾಗ್ಬಿಡುತ್ತೆ, ದಪ್ಪ ಆಗಿಬಿಡುತ್ತೆ, ಚೆನ್ನಾಗಿ ಬರಲ್ಲ ಅಂತೇಳಿ ಫಸ್ಟ್ ಟೈಮು ಸ್ವಲ್ಪ ಹಾಕಿದ್ದೆ, ಮತ್ತು ಸೆಕೆಂಡ್ ಟೈಮ್ ಇನ್ನೊಂದು ಸ್ವಲ್ಪ ಹಾಕಿದೆ. ನೋಡಿ, ಫಸ್ಟ್ ಟೈಮ್ದು ಆಲ್ರೆಡಿ ಏನು ಹಾಕಿದೆ ಅಂದರೆ ಈರುಳ್ಳಿ ಹಾಕಿದ್ದೀವಲ್ಲ ತುಂಬ. ಸೊ ಹಂಗಾಗಿ ಅದು ಇನ್ನೂ ಚೆನ್ನಾಗಿ ಟೇಸ್ಟಿ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೆ ಪ್ಲೇಸ್ ಎಲ್ಲ ಬೇಕಲ್ಲ ಬೇಯೋದಕ್ಕೆ. ಅರ್ಧ ಫಸ್ಟ್ ಟೈಮ್ ಅರ್ಧ ಹಾಕಿದ್ದೀನಿ, ಸೆಕೆಂಡ್ ಟೈಮ್ ಮಿಕ್ಕಿದ್ದು ಹಾಕಿದ್ದೀನಿ ಎಲ್ಲ. ಸೊ ನೋಡಿ, ಸೆಕೆಂಡ್ ಟೈಮ್ ಹಾಕಿದ್ದು ಚೆನ್ನಾಗಿ ಬೇಯ್ತಾ ಇದೆ. ನೀಟಾಗಿ ಬೇಯ್ದರೆ ಚೆನ್ನಾಗಿರುತ್ತೆ, ವೆರಿ ಸೂಪರ್ ಟೇಸ್ಟ್. ನೋಡಿ, ಸೂಪರ್ ಸೂಪರಾಗಿ ಬಂದಿದೆಯಲ್ಲ ನೋಡಿರಿ, ನಿಮಗೆ ಕಾಣಿಸ್ತಾ ಇರ್ಬೋದು ತಟ್ಟೆಲ್ಲಿ ಹಾಕಿರೋದು.
ಸೆಕೆಂಡ್ ಹಾಕಿರೋದು ಆಲ್ರೆಡಿ ಇಲ್ಲಿ ಹಾಕಿದ್ದೀನಿ, ನೋಡ್ಬೋದು ನೀವು. ಕಣ್ಣಿಗೆ ಕಾಣಿಸ್ತಿದೆ ಆರಾಮ ಈರುಳ್ಳಿ ತುಂಬ ಇದೆ ಅಂಥೇಳಿ. ಅದು ತಿನ್ನೋದಕ್ಕೂ ಒಳ್ಳೆ ಟೇಸ್ಟ್, ಬಾಯಲ್ಲಿ ಚೆನ್ನಾಗಿ ಬರುತ್ತೆ. ಸೊ ನೋಡ್ಬೋದು ನೀವು. ಇಷ್ಟ ಫ್ರೆಂಡ್ಸ್, ಇದು ಏನು ಮಾಡೋದು ಅಂತ ಬ್ರಹ್ಮವಿದ್ಯೆ ಏನಲ್ಲ, ಈಸಿಯಾಗಿ ನೀವು ಒನ್ ಟೈಮ್ ಹಾಕಿ ಕಲ್ತ್ಬಿಟ್ರೆ ನೆಕ್ಸ್ಟು ಚೆನ್ನಾಗಿ ಆರಾಮಾಗಿ ಸುಲಭವಾಗಿ ಬರುತ್ತೆ. ಮತ್ತು ಈಗ ಆಲ್ರೆಡಿ ಕಲ್ತಿರೋರು ನೋಡಿ ಫ್ರೆಂಡ್ಸ್, ನೀವು ಕೂಡ ನಮ್ಮ ಉತ್ತರ ಕರ್ನಾಟಕ ಥರ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ನಾವು ತೀರಾ ತೀರಾ ಸಿಂಪಲ್ಲಾಗಿ ಮಾಡ್ತೀವಿ, ಏನೂ ಅತಿಯಾಗಿ ಬಳಸೋದಿಲ್ಲ. ತೀರಾ ಎಷ್ಟು ಸಿಂಪಲ್ಲಾಗಿ ಆಗುತ್ತೋ ನಮ್ಮ ಕೈಯಲ್ಲಿ ಅಷ್ಟು ಸಿಂಪಲ್ಲಾಗಿ ನಾವು ಮಾಡೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಅತಿ ಹೆಚ್ಚಾಗಿ ಬಳಕೆ ಅಷ್ಟು ಇದನ್ನೂ ಅಲ್ಲ. ಸೊ ಅದಕ್ಕೆ ನಾವು ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಕಡಿಮೆ ಐಟಮಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೀವಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಬಂದಿದೆಯಲ್ಲ
ಫ್ರೆಂಡ್ಸ್. ನೋಡಿ, ಆಗಲೇ ತೋರಿಸಿದ್ನಲ್ಲ ನಾನು, ಇದು ಆಮ್ಲೆಟು. ಈ ಆಮ್ಲೆಟ್ ಜೊತೆಗೆ ಚಪಾತಿನೂ ತಿನ್ಬೋದು, ಈ ಆಮ್ಲೆಟ್ ಜೊತೆಗೆ ಚಪಾತಿ ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಯಾಕಂದರೆ ಈರುಳ್ಳಿ ಸಖತ್ ತುಂಬ ಈರುಳ್ಳಿ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮ್ಲೆಟು ಚಪಾತಿ ಜೊತೆ ತಿನ್ಬೋದು, ಇಲ್ಲ ಅಂದರೆ ಇದನ್ನು ರೊಟ್ಟಿ ಜೊತೆಗೂ ತಿನ್ಬೋದು. ರೊಟ್ಟಿಗೊಂಥರ ಚೆನ್ನಾಗಿ ಟೇಸ್ಟ್ ಬರುತ್ತೆ. ರೊಟ್ಟಿ ಜೊತೆನೂ ಕೂಡ ಆಮ್ಲೆಟ್ನ ತಿನ್ಬೋದು. ರೊಟ್ಟಿ ಜೊತೆ, ಚಪಾತಿ ಜೊತೆ ಅಥವಾ ಅನ್ನ ಪಲ್ಯ ಜೊತೆ ತಿನ್ಬೋದು ಸೈಡ್ ಡಿಶ್ ಆಗಿ. ಚೆನ್ನಾಗಿರುತ್ತೆ ನೋಡಿರಿ. ಈರುಳ್ಳಿ ಎಲ್ಲ ಎಷ್ಟು ಇದಿದೆ ಅಂತ.
ವೀಕ್ಷಕರೇ ನೋಡಿ, ನಾವು ಆಮ್ಲೆಟ್ನ ಚಪಾತಿ ಜೊತೆಗೂ ತಿಂತೀವಿ. ಆಮ್ಲೆಟ್ ಚಪಾತಿ ಜೊತೆಗೆ ಮತ್ತು ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು. ಜೋಳದ ರೊಟ್ಟಿ ಆಮ್ಲೆಟು, ಚಪಾತಿ ಆಮ್ಲೆಟು ಒಳ್ಳೆ ಕಾಂಬಿನೇಷನ್, ಚೆನ್ನಾಗಿರುತ್ತೆ ಒಂಥರ. ತಿಂದು ನೋಡಿ, ಟೇಸ್ಟ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. Thank you.